Everyone, welcome back to my channel. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಹ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ಎರಡು ವಿಷಯಗಳನ್ನ ನಾನು ತೊಗೊಂಡು ಬಂದಿದ್ದೀನಿ. ಅದು ಮೊದಲನೇದಾಗಿ ಏನಂತ ಹೇಳಿದ್ರೆ, ಅಂಗನವಾಡಿ ಕಾರ್ಯಕರ್ತೆಯರಿಗೆ ಈಗ ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಸಹಾಯಕಿಯರ ನೇಮಕಾತಿಗೆ ಹಲವಾರು ಮಾರ್ಗಸೂಚಿಗಳನ್ನ ಬದಲಾವಣೆ ಮಾಡಿದ್ದಾರೆ. ಆ ಮಾರ್ಗಸೂಚಿ ಬದಲಾವಣೆಗಳಲ್ಲಿ ಏನೇನೆಲ್ಲ ಬದಲಾವಣೆಗಳನ್ನ ತಂದಿದ್ದಾರೆ, ಏನೆಲ್ಲ ಮಾರ್ಗಸೂಚಿಲಿ ಮುಂಚೆ ಹೇಗಿತ್ತು, ಈಗ ಹೇಗೆ ಬದಲಾವಣೆ ಮಾಡಿದ್ದಾರೆ ಅಂತ ಅದೊಂದು ವಿಷಯಗಳನ್ನ ತಿಳ್ಕೊಳ್ಳೋಣ. ಹಾಗೆಯೇ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಈಗ ಮುಂದೆ ಬರುವ ಬಜೆಟ್ನಲ್ಲಿ ಏನೇನೆಲ್ಲ ಮಾಡ್ಬೋದು, ಏನೇನೆಲ್ಲ ಅವರಿಗೆ ಗೌರವಧನ ಆಗಲಿ, ಮುಂದೆ ಗ್ರ್ಯಾಚ್ಯುಟಿ ಬಗ್ಗೆ ಆಗಲಿ, ಇದೆಲ್ಲ ಏನೇನೆಲ್ಲ ಈಡೇರಿಸ್ತಾರೆ ಅನ್ನೋದು ನಮ್ಗೆ ಭರವಸೆ ಕೊಟ್ಟಿದ್ದಾರೆ ಅಂತ ಅದನ್ನು ಇವತ್ತು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಫುಲ್ ವಿಡಿಯೋ ವಾಚ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ನೀವು ಸ್ಕಿಪ್ ಮಾಡ್ಕೊಂಡು ನೋಡಿದ್ರೆ ನಿಮ್ಗೆ ಅರ್ಧ ಬರ್ಧ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ. ಆಗ ನೀವು ಸರಿಯಾಗಿ ತಿಳ್ಕೊಳ್ಳಲ್ಲ. ಫುಲ್ ಇನ್ಫಾರ್ಮೇಷನ್ ಗೊತ್ತಾಗದೆ ಸುಮ್ಮನೆ ಸುಮ್ಮನೆ ಕಮೆಂಟ್ ಮಾಡಬೇಡಿ, ನಿಮಗೆ ಫುಲ್ ತಿಳ್ಕೊಳ್ಳಿ. ಹಾಗೆಯೇ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೀವು ನೋಡಿ. 90% ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ. ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಸಹ ನಿಮಗೆ ನನ್ನ ವಿಡಿಯೋ ನೋಟಿಫಿಕೇಷನ್ ಬರುತ್ತೆ. ಹಾಗೆಯೇ ನಂದು ಇದರಲ್ಲಿ ನಾನು ನಂದು ಪರ್ಸ್ನಲ್ ಲೈಫ್ ಸ್ಟೈಲ್ ಬಗ್ಗೆನೂ ಆವಾಗವಾಗ ಒಂದು ವಿಡಿಯೋ ಮಾಡಿ ಹಾಕ್ತೀನಿ. ಅದಕ್ಕೂ ಸಹ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ತಾ ಬನ್ನಿ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನೀವು ಆಲ್ರೆಡಿ ನೋಡಿದ್ದೀರಾ. ಮೊದಲನೇದಾಗಿ ನಾನು ವಿಷಯ ತಗೊಂಡ್ರೆ, ಅಂದರೆ ಏನೇನೆಲ್ಲ ಮಾರ್ಗಸೂಚಿಗಳನ್ನು ಬದಲಾವಣೆ ಮಾಡಿದ್ದಾರೆ, ಮುಂದೆ ಹೇಗೆ, ಮುಂಚೆ ಹೇಗಿತ್ತು, ಆ ಮಾರ್ಗಸೂಚಿಲಿ ಏನೆಲ್ಲ ಬದಲಾವಣೆ ಮಾಡಿದ್ದಾರೆ ಅಂತ ನೋಡೋಣ ಬನ್ನಿ. ಕರ್ನಾಟಕದಲ್ಲಿ 69,919 ಅಂಗನವಾಡಿ ಕೇಂದ್ರಗಳಿವೆ. ಅದರಲ್ಲಿ ಬಂದು ಅವುಗಳಲ್ಲಿ ಒಟ್ಟಾರೆ 66,315 ಕಾರ್ಯಕರ್ತೆಯರು ಕರ್ತವ್ಯ ನಿರ್ವಹಣೆ ಮಾಡ್ತಾ ಇದ್ದಾರೆ. ಅದೇ ರೀತಿ 58,443 ಸಹಾಯಕಿಯರು ಸಹ ಈ ಕರ್ತವ್ಯ ನಿರ್ವಹಣೆ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಇಲ್ಲಿ ಒಟ್ಟಾರೆಯಾಗಿ 3,000 ಇವಾಗ ಅಂಗನವಾಡಿ ಕಾರ್ಯಕರ್ತೆಯರಿಗೆ 3604, ಹಾಗೇನೆ ಸಹಾಯಕಿಯರಿಗೆ 11,476 ಹುದ್ದೆಗಳು ಖಾಲಿ ಇವೆ. ಓಕೆನಾ? ಸಹಾಯಕಿಯರಿಗೆ ಪೋಸ್ಟ್ಗಳೇ ಜಾಸ್ತಿ ಖಾಲಿ ಹುದ್ದೆಗಳಿವೆ ಅಂತಲೇ ಹೇಳ್ಬೋದು. ಹೀಗೆ ರಾಜ್ಯದ ವಿವಿಧ ಜಿಲ್ಲೆಗಳ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಆಯ್ಕೆ ಸಮಿತಿ ಕೂಡ ಈ ಕಾರ್ಯ ಮತ್ತು ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಅಂಗನವಾಡಿ ಸಹಾಯಕರ ಹುದ್ದೆಗಳನ್ನ ಭರ್ತಿ ಮಾಡೋದಕ್ಕೆ ಆದೇಶವನ್ನು ಹೊರಡಿಸಿ ಪ್ರಕಟಣೆ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಈ ಹುದ್ದೆಗಳ ಭರ್ತಿಗಾಗಿ ಸರ್ಕಾರ ಮಾರ್ಗಸೂಚಿಗಳನ್ನು ಬದಲಾವಣೆ ಅಂದರೆ ಕಾಲ ಕಾಲಕ್ಕೆ ತಕ್ಕಂತೆ ಬದಲಾವಣೆ ಮಾಡ್ತಾ ಇರುತ್ತೆ, ಅದು ಬದಲಾಗ್ತಾನೂ ಇರುತ್ತೆ. ಅದು ಏನಂತ ಹೇಳಿದ್ರೆ, ನಮಗೆ 20ಕ್ಕೂ ಈಗ ಆಲ್ರೆಡಿ ಒಂದು 15ರಿಂದ 20 ಸಲ ಮಾರ್ಗಸೂಚಿನ ಬದಲಾವಣೆ ಮಾಡಿದ್ದಾರೆ, ಮಾಡ್ತಾನೆ ಬಂದಿದ್ದಾರೆ ಸರ್ಕಾರ. ಇದ್ರ ಪ್ರಕಾರ ಬಂದು ಅಂಗನವಾಡಿ ಕಾರ್ಯಕರ್ತೆಯರಿಗೆ ಮಿನಿಮಮ್ ಕ್ವಾಲಿಫಿಕೇಷನ್ ಇರಬೇಕು ಅಂತ ಹೇಳಿದ್ರೆ, ಮಿನಿಮಮ್ ಕ್ವಾಲಿಫಿಕೇಷನ್ PUC ಆಗಿರಬೇಕು. ಸಹಾಯಕಿಯರಿಗೆ ಬಂದು SLC ವಿದ್ಯಾರ್ಹತೆ ಹೊಂದಿರಬೇಕಂತಾನೆ ಹೊಂದಿರಬೇಕು ಅಂತ ಸರ್ಕಾರ ನಿಗದಿಪಡಿಸಿದೆ. ಈ ಹುದ್ದೆಯಲ್ಲಿ ಅರ್ಜಿ ಸಲ್ಲಿಸಿದ್ರೆ, ಈಗೆಲ್ಲ ಏನೇನೆಲ್ಲ ಅರ್ಜಿ ಸಲ್ಲಿಸಿದಾಗ ಏನೇನೆಲ್ಲ ಮಾರ್ಗಸೂಚಿನ ಬದಲಾವಣೆ ಇತ್ತು, ಫಸ್ಟ್ ಹೇಗಿತ್ತು ಅಂತ ನಾವು ನೋಡೋಣ. ಇದಕ್ಕೆ ಈ ಹುದ್ದೆಗೆ ಏನಾದರೂ ನೀವು ಅರ್ಜಿ ಸಲ್ಲಿಸಿದ್ರೆ ಒಂದಕ್ಕಿಂತ ಹೆಚ್ಚು ಅಭ್ಯರ್ಥಿಗಳು ಸಮಾನ ಅಂಕಗಳನ್ನ ತಗೊಂಡ್ರೆ, ಈಗ ಸೇಮ್ ಸೇಮ್ ಅಂಕನ ಸಮಾನ ಅಂಕಗಳನ್ನ ತಗೊಂಡ್ರೆ, ಅದರಲ್ಲಿ ಈಗಾದರೆ ಸಮಾನ ಅಂಕಗಳನ್ನ ನೀವೇನಾದರೂ ಗಳಿಸ್ಕೊಂಡಿದ್ರೆ, ಆ ಟೈಮಲ್ಲಿ ಎಕ್ಸಾಮ್ ಬರೆದು ನೀವೇನಾದ್ರು ತಗೊಂಡಿದ್ರೆ, ಅವಾಗ ಹೇಗೆ ಇವರು ಅದನ್ನು ಇದು ಮಾಡ್ತಾರೆ ಅಂತ ಹೇಳಿದ್ರೆ, ಹೇಗೆ ಆಯ್ಕೆ ಮಾಡ್ತಾರೆ ಅಂತ ಹೇಳಿದ್ರೆ, ವಯಸ್ಸಿನ ಗಣನೆ ತಕ್ಕಂತೆ ತೆಗೆದುಕೊಳ್ತಾರೆ. ಅಂದರೆ ನಿಮ್ಮ ವಯಸ್ಸು ನೋಡಿ, ವಯಸ್ಸಿನ ಅಂತರ ಏನು ಡಿಫ್ರೆನ್ಸ್ ಇರುತ್ತೆ, ಆ ವಯಸ್ಸಿನ ಹತ್ರಕ್ಕೆ ಕರೆಕ್ಟ್ ವಯಸ್ಸಿಗೆ ಯಾರು ಹತ್ರ ಇರ್ತಾರೋ ಅಂಥವ್ರನ್ನ ತೆಗೆದುಕೊಳ್ತಾರೆ. ಅಕಸ್ಮಾತು ಅದರಲ್ಲೂ ಸಹ ವಯಸ್ಸು ಸಮಾನವಾಗಿದ್ದರೆ ವಿಧವೆಯರನ್ನ ಫಸ್ಟು ಆಯ್ಕೆ ಮಾಡ್ಕೊಳ್ತಾರೆ. ಫಸ್ಟು ಅವ್ರಿಗೆ ಮೊದಲ ಆದ್ಯತೆಯನ್ನು ಕೊಡ್ತಾರೆ. ಹಾಗೆಯೇ ಕೂಡ ಮಾಜಿ ಈಗ ವಿಧವೆಯರಿಗೆ ಅವಕಾಶ ಕೊಡ್ತಾರೆ. ಮತ್ತು ಇನ್ನೊಂದೇನಂತ ಹೇಳಿದ್ರೆ, ಮಾಜಿ ದೇವದಾಸರ ಮಗಳು, ಯೋಜನಾ ನಿರಾಶ್ರಿತರು, ವಿಚ್ಛೇದಿತ ಮಹಿಳೆಯರಿಗೆ 5 ಅಂಕಗಳನ್ನ ಬೋನಸ್ ಅಂಕಗಳಾಗಿ ಮಾಡಲಾಗಿತ್ತು ಫಸ್ಟು. ಈಗ ಮುಂಚೆ ಅಂದರೆ ಅವ್ರಿಗೆ ಯೋಜನಾ ನಿರಾಶ್ರಿತರಾಗಲಿ, ದೇವದಾಸನ ಮಗಳಾಗಲಿ, ಇಂಥವ್ರಿಗೆ ವಿಚ್ಛೇದಿತ ಮಹಿಳೆಯರಿಗಾಗಲಿ, ಇಂಥವ್ರಿಗೆ ಬಂದು 5 ಅಂಕಗಳನ್ನ ಬೋನಸ್ ಆಗಿ ಕೊಡ್ತಾ ಇದ್ರು ಎಕ್ಸ್ಟ್ರಾ. ಆಗ ಇದು ಸಮರ್ಪಕವಾಗಿ ನಮಗೆ ಬದಲಾವಣೆ ಮಾಡಿ ಅಂತೇಳಿ ಅಂಗನವಾಡಿ ಕಾರ್ಯಕರ್ತೆಯರ ಸಹಾಯಕಿಯರ ಸಂಘಗಳು ಬಂದು ಇದನ್ನು ಒಪ್ಪಲಿಲ್ಲ. ಇದನ್ನು ಬದಲಾವಣೆ ಮಾಡಿ ಅಂತ ಹೇಳಿ ಒಂದು ಹೋರಾಟನ ನಡೆಸಿದ್ರು. ಇದನ್ನು ಒಪ್ಪಿಕೊಳ್ತು ಸರ್ಕಾರ. ಇದನ್ನ ಒಪ್ಕೊಂಡು ಬದಲಾವಣೆನ ಮತ್ತೆ ಹೋರಾಟ, ಈ ಹೋರಾಟ ಅವರ ಹೋರಾಟಕ್ಕೆ ಇದೊಂದು ಫಲ ಕೊಡ್ತುವಾಗ ಒಪ್ಪಿಕೊಂಡ ಸರ್ಕಾರ 2022 ಡಿಸೆಂಬರ್ 3ರಂದು ಮತ್ತೆ ಮಾರ್ಗಸೂಚಿಯನ್ನು ಬದಲಾವಣೆ ಮಾಡ್ತು. ಓಕೆನಾ? ಮತ್ತೆ ಬದಲಾವಣೆ ಮಾಡಿದಾಗ ಏನಂತ ಹೇಳ್ತು ಅಂದರೆ, 2000 ಬದಲಾವಣೆ ಮಾಡ್ತು. ಮತ್ತೆ ಇವಾಗ ಏನಂತ ಹೇಳಿದ್ರೆ, 2024 ನವೆಂಬರ್ 18ರಂದು ಮಾರ್ಗಸೂಚಿ ಮತ್ತೆ ಪರಿಷ್ಕೃತ ಆಯ್ಕೆ ಮಾರ್ಗಸೂಚಿ ಪ್ರಕಟವಾಗಿದ್ದು, ಇದರಲ್ಲಿ ಮಾರ್ಗಸೂಚಿಯಲ್ಲಿ ವಿಧವೆಯರ ಕೊನೆಯದಾಗಿ ಇಷ್ಟೆಲ್ಲ ಇದಾಗಿ ಬದಲಾವಣೆ ಮಾಡ್ಕೊತಾನೆ ಬಂತು. ಬಟ್ ಈಗ ನಮಗೆ ಈ ಇಯರು 2024ರಲ್ಲಿ, ಈಗ ನವೆಂಬರ್ 18ರಲ್ಲಿ ಏನು ಮಾರ್ಗಸೂಚಿನ ಬದಲಾವಣೆ ಮಾಡ್ತು, ಅದು ಇವಾಗ ಪ್ರೆಸೆಂಟ್ಲಿ ಇವಾಗ ಇರೋರಿಗೆ ಇದು ಮಾರ್ಗಸೂಚಿನ ಇದು ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು. ಇದರಲ್ಲಿ ಏನಂತ ಹೇಳಿದ್ರೆ, ಈ ಮಾರ್ಗಸೂಚಿಲಿ ಬಂದು ವಿಧವೆಯರ ನೇಮಕಾತಿಗೆ ಹೆಚ್ಚಿನ ಆದ್ಯತೆಯನ್ನು ನೀಡ್ತಾರೆ ಅಂತಲೇ ಹೇಳ್ಬೋದು. ಅಂದರೆ ಯಾರು ಇವಾಗ ಏನಾದರೂ ನೀವು ವಿಧವೆಯರಾಗಿದ್ದು ನೀವು ಅಪ್ಲೈ ಮಾಡಿದಾಗ ನಿಮಗೆ ಬೇರೆಯವ್ರಿಗಿಂತ ನಿಮ್ಗೆ ಹೆಚ್ಚಿನ ಆದ್ಯತೆ, ಮೊದಲ ಆದ್ಯತೆಯನ್ನು ನಿಮಗೆ ನೀಡ್ತಾರೆ ವಿಧವೆಯರಿಗೆ. ಹಾಗೆ ನಿಮಗೆ ಇದು 5 ಬೋನಸ್ ಅಂಕಗಳನ್ನ ನಿಮ್ಮ ನೀಡೋದನ್ನು ರದ್ದು ಮಾಡಿದ್ದಾರೆ ಅಂತ ಕಂಡು ಬರ್ತಾ ಇದೆ. ಬಟ್ ಅದು ಇನ್ನೂ ಕನ್ಫರ್ಮ್ ಇಲ್ಲ, ಬಟ್ ಅದು ಇನ್ನೂ ಗೊತ್ತಿಲ್ಲ. ಹಾಗೆ ನೀವೇನಂತ ಹೇಳಿದ್ರೆ, ವಿಧವೆಯರು ನೀವೇನಾದರೂ ಮೊದಲ ಆದ್ಯತೆ ಕೊಡ್ತಾರೆ, ಬಟ್ ನೀವೇನಂತ ಹೇಳಿದ್ರೆ ಡಾಕ್ಯುಮೆಂಟ್ಸ್ ಇದಕ್ಕೆ ಮರಣ, ನಿಮ್ಮ ವಿಧವೆಯರಾಗಿದ್ದರೆ ನಿಮ್ಮ ಪತಿಯರ ಮರಣ ಪ್ರಮಾಣ ಪತ್ರವನ್ನು ನೀವು ಲಗತ್ತಿಸ್ಬೇಕು. ಅಂದರೆ ಅದಕ್ಕೆ ನೀವು ಅಲ್ಲಿ ಹೋಗಿ ಅದನ್ನು ಸಬ್ಮಿಟ್ ಮಾಡಬೇಕಾಗತ್ತೆ. ಅದಿದ್ದರೆ ಮಾತ್ರ ನಿಮಗೆ ಅದು ಮೊದಲ ಆದ್ಯತೆಯನ್ನು ಕೊಡೋಕ್ಕಾಗೋದು. ಹಾಗೆಯೇ ಬಂದು ಇದು 2000 ಈಗ ಅದನ್ನು ನಡೆಸಿದ್ದಾರೆ. ಮತ್ತು ಈಗ ರೀಸೆಂಟಾಗಿ ಒಂದು ಮಾರ್ಗಸೂಚಿಯನ್ನು ಅವರು ಮಾಡಿದ್ದಾರೆ. ಅದೇ ಏನಂತ ಹೇಳಿದ್ರೆ, 18-11-2024ರಂದು ತಿರ್ಗಾ ಮತ್ತೆ ಸಭೆಯಲ್ಲಿ ಆ ಮಾರ್ಗಸೂಚಿ ಪ್ರಕಾರ ವಿಧವೆಯರಲ್ಲಿ ರೈತನ ಪತ್ನಿ ಅದೇ ವಿಧವೆಯ ರೈತ, ಈಗ ಆತ್ಮಹತ್ಯೆ ಮಾಡ್ಕೊಂಡಿರೋ ರೈತನ ವಿಧವೆಯ ಪತ್ನಿಗೆ ಪ್ರಥಮ ಆದ್ಯತೆ ಕೊಡಬೇಕು, ಅವ್ರಿಗೆ ಮೊದಲ ಆದ್ಯತೆನ ಕೊಡಬೇಕು ಅಂತ ಅದು ಮಾರ್ಗಸೂಚಿಯನ್ನು ಬದಲಾವಣೆ ಮಾಡಿದ್ದಾರೆ. ಹೀಗೆ 10ರಿಂದ 20 ತುಂಬ ಮಾರ್ಗಸೂಚಿಗಳನ್ನ ಬದಲಾವಣೆ ಮಾಡ್ಕೊಳ್ತಾನೆ ಬರ್ತಾ ಇದ್ದಾರೆ. ಬಟ್ ಏನಂತ ಹೇಳಿದ್ರೆ ಈಗ ಅನ್ವಯ ಆಗುತ್ತೆ. ಇವಾಗ ನೀವು ಯಾರ್ಯಾರೆಲ್ಲ ಈ ನೇಮಕಾತಿಗೆ ಅಪ್ಲೈ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರೋ ಅವ್ರಿಗೆ ಇದು ಹೆಲ್ಪ್ಫುಲ್ ಆಗುತ್ತೆ. ವಿಧವೆಯರು ಯಾರ್ಯಾರಿದ್ದೀರಾ, ನಿಮಗೆ ರೈತನ ಹೆಂಡ್ತಿಯಾಗಿ ನೀವು ವಿಧವೆ ಆಗಿರಿದ್ರೆ ನಿಮಗೆ ಇದು ಮೊದಲ ಆದ್ಯತೆಯನ್ನೇ ಕೊಡ್ತಾರೆ. ನೀವು ಇದನ್ನು ಮಿಸ್ ಮಾಡ್ಕೊಳ್ಬೇಡಿ. ಮಿಸ್ ಅಂದರೆ ನಿಮ್ಗೆ ಈ ಥರ ಮಾಡಿಕೊಂಡ್ರೆ ನಿಮ್ಗೆ ಇದು ಫಸ್ಟ್ ಆದ್ಯತೆ ಕೊಡ್ತಾರಲ್ವ, ನಿಮಗೆ ಬೇಗ ನೀವು ಸೆಲೆಕ್ಟ್ ಆಗ್ಬೋದು ಅಂತಲೇ ಹೇಳ್ಬೋದು. ಹಾಗೆ ವಿಧವೆಯರ ಅಕಸ್ಮಾತ್ ಏನಾದರೂ ಅದರಲ್ಲೂ ವಿಧವೆಯರು ಇವಾಗ ವಿಧವೆಯರಿಗೆ ಮೊದಲು ಆದ್ಯತೆ ಕೊಡ್ತಾರೆ ಅಂತ ಹೇಳ್ತೀರಾ, ಬಟ್ ಈಗ ಈ ಒಂದಿಬ್ಬರು ಮೂರು ಜನ ವಿಧವೆಯರೇ ಇರ್ತಾರೆ, ಅವಾಗ ಹೇಗೆ ಸೆಲೆಕ್ಟ್ ಮಾಡ್ಕೊಳ್ತಾರೆ ಅಂತ ನೀವು ಕೇಳ್ಬೋದು. ಅವಾಗ ಏನಂತ ಹೇಳಿದ್ರೆ ನಿಮಗೆ ವಿಧವೆಯರಲ್ಲಿ ಯಾರು ಗರಿಷ್ಠ ಅಂಕಗಳನ್ನ ತಗೊಂಡಿರ್ತಾರೆ, ಅದರಲ್ಲೂ ವಿಧವೆಗಳನ್ನ ಅಪ್ಲೈ ಮಾಡಿರೋದ್ರೆ ಗರಿಷ್ಠ ಅಂಕಗಳನ್ನ ತಗೊಂಡಿರ್ತಾರೆ, ಆ ಅಂಕಗಳ ಆಧಾರದ ಮೇಲೆ ಅವ್ರನ್ನ ಸೆಲೆಕ್ಟ್ ಮಾಡ್ಕೊಳ್ತಾರೆ. ಓಕೆನಾ? ಹಾಗೆಯೇ ವಿಧವೆಯರು ಮತ್ತೆ ಏನಂತ ಹೇಳಿದ್ರೆ, ಹೌದು ವಿಧವೆಯರು ವಾಸ ದೃಢೀಕರಣ ಪತ್ರ ನೀವು ಯಾವುದು ಕೊಡ್ತೀರಾ ಅವ್ರದ್ದು ಅದೇ ವಾಸಸ್ಥಳ ಅಂತ ಹೇಳಿ ಅದನ್ನು ನಿಗದಿಪಡಿಸ್ತಾರೆ. ಅಲ್ಲಿ ವಾಸಸ್ಥಳ ಇರೋದ್ರಲ್ಲೇ ನಿಮಗೆ ಕೆಲಸವನ್ನು ಕೊಡ್ತಾರೆ ಅಂತಲೇ ಹೇಳ್ಬೋದು. ಅದೇ ನೀವು ವಾಸಸ್ಥಳ ದೃಢೀಕರಣ ಪತ್ರ ನೀವು ಎಲ್ಲಿ ಕೊಡ್ತೀರಾ, ಯಾವ ಪ್ಲೇಸ್ ಕೊಡ್ತೀರಾ, ಆ ಪ್ಲೇಸೇ ನಿಮ್ಮದು ವಾಸಸ್ಥಳ ಅಂತ ತಿಳ್ಕೊಂಡು ಅವ್ರು ಅಲ್ಲಿಗೆ ನಿಮ್ದು ಅದೇ ವಾಸಸ್ಥಳ ಅಂತ ತಿಳ್ಕೊಳ್ತಾರೆ. ಬಟ್ ಇಷ್ಟು ಗಾಯ್ಸ್, ಇಷ್ಟು ಮಾರ್ಗಸೂಚಿಯಲ್ಲಿ ಬದಲಾವಣೆ ಮಾಡ್ತಾನೆ ಬಂದಿದ್ದಾರೆ, ಮುಂದಕ್ಕೂ ಮಾಡ್ತಾನೆ ಹೋಗ್ತಿರ್ತಾರೆ. ಬಟ್ ಹೋಗ್ತಾನೆ ಇರುತ್ತೆ, ಇದು ಚೇಂಜ್ ಆಗ್ತಾನೆ ಇರುತ್ತೆ. ಬಟ್ ಇವಾಗ ಈ ಪ್ರಸ್ತುತ ಯಾರೆಲ್ಲ ಈಗ ನೇಮಕಾತಿಗೆ ತುಂಬ ಆದೇಶಗಳನ್ನ ಹೊರಡಿಸಿದ್ದಾರೆ, ಈ ನೇಮಕಾತಿ ಏನಾದರೂ ಬಂದಾಗ ಏನೇನೆಲ್ಲ ಅವರು ಈ ಮಾರ್ಗಸೂಚಿಯನ್ನು ನೀವು ತಿಳ್ಕೊಂಡ್ರೆ ನೀವು ಅಪ್ಲೈ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತ ಇದೊಂದು ವಿಷಯನ ನಾನು ತಿಳಿಸ್ಕೊಟ್ಟೆ. ಬಟ್ ಇಷ್ಟು ಮಾರ್ಗಸೂಚಿ ಬದಲಾವಣೆದು. ನೆಕ್ಸ್ಟ್ ಬರೋದಾದರೆ, ಇವಾಗ ನೀವು ತುಂಬ ನೋಡ್ಕೊಂಡು ಬಂದಿದ್ದೀರಾ, ಎಷ್ಟೋ ಹೋರಾಟಗಳನ್ನ ನಡೆಸಿ ಅಧಿವೇಶನದಲ್ಲಿ ಎಷ್ಟೋ ಹೋರಾಟಗಳನ್ನ ನಿಮ್ಮ ತಮ್ಮ ಬೇಡಿಕೆಗಳ ಈಡೇರಿಕೆಗಳಿಗಾಗಿ ಎಷ್ಟೋ ಹೋರಾಟಗಳನ್ನ ನಡೆಸ್ತಾ ಬಂದಿದ್ದೀರಾ. ಅದರಲ್ಲೂ ಕೂಡ ಏನೇನೆಲ್ಲ ಕ್ರಮನ ಕೈಗೊಂಡಿದೆ ಅಂತ ನೋಡೋ ಈ ಏಡಿಕೆ ಈಗ ಈಡೇರಿಸ್ಕೊಳ್ಳೋದ್ರ ನಿಟ್ಟಿಗಾಗಿ ಏನೆಲ್ಲ ರಾಜ್ಯಗಳು ಕ್ರಮನ ಕೈಗೊಂಡಿದೆ ಅಂತ ನೋಡೋದಾದರೆ, ಸರ್ಕಾರದ ಮಂತ್ರಿಗಳು ಹಾಗೂ ವಿಪಕ್ಷ ವಿರೋಧ ಈಗ ಹೋರಾಟಗಳನ್ನ ನಡೆಸ್ತಾ ಇದ್ರಿ ನೀವು ಬೆಳಗಾವಿ ಅಧಿವೇಶನದಲ್ಲಿ. ಅಲ್ಲೂ ಹೋರಾಟಗಳನ್ನ ನಡೆಸಿದಾಗ ಅಲ್ಲೇ ಸರ್ಕಾರದ ಹಲವು ಮಂತ್ರಿಗಳಾಗಲಿ ವಿರೋಧ ಪಕ್ಷದ ನಾಯಕರುಗಳಾಗಲಿ ಭೇಟಿ ನೀಡಿ ನಿಮ್ಮ ಬೇಡಿಕೆಗಳ ಈಡೇರಿಕೆಗೆ ಭರವಸೆಯನ್ನು ಕೊಟ್ಟಿದ್ರು ಅವರು, ಓಕೆನಾ? ಹೀಗೆ ಈಗ 2025-2026ರ ಬಜೆಟ್ ಮಂಡನೆಗಾಗಿ ನಮ್ಮ CM ಸಿದ್ದರಾಮಯ್ಯರವರು ಪೂರ್ವಭಾವಿ ಸಭೆಗಳನ್ನ ನಡೆಸ್ತಾ ಇದ್ದಾರೆ. ಇವಾಗಲೇ ಮಹತ್ವದ ಸಭೆಗಳನ್ನ ನಡೆಸ್ತಾ ಬಂದಿದ್ದಾರೆ. ಈ ಹಿನ್ನೆಲೆಯಲ್ಲಿ ಬೇರೆ ಬೇರೆ ವಿವಿಧ ಇಲಾಖೆ ಮಹತ್ವದ ಸಭೆಗಳಾಗಲಿ ತುಂಬ ಎಲ್ಲ ನಡೆಸ್ತಾ ಇದ್ದಾರೆ. ಯಾಕೆಂದರೆ ಅವರು ಬಜೆಟ್ ಮಂಡನೆ ಮಾಡ್ಬೇಕಂತ ಹೇಳಿದ್ರೆ ಮುಂದೆ ಅದು ಏನೇನೆಲ್ಲ ನಾವು ಮಾಡ್ಕೊಳ್ಬೇಕು, ಅದನ್ನು ಮುಂಚೆ ಪ್ರಿಪ್ರೇಷನ್ ಹೇಗೆ ಮಾಡ್ಕೊಳ್ಬೇಕು ಅನ್ನೋದನ್ನು ಅವರು ತಲೆಯಲ್ಲಿ ಇಟ್ಕೊಂಡಿರ್ತಾರಲ್ವ. ಹಾಗೆ ವಿವಿಧ ಈ ಬೇಡಿಕೆಗಳು ಏನೇನಿದೆ, ಏನೇನೆಲ್ಲ ಈಡೇರಿಸ್ಕೊಳ್ಬೇಕು, ಯಾವುದಕ್ಕೆಲ್ಲ ಅದು ಅನುದಾನನ ಯಾವೆಲ್ಲ ಅನುದಾನಕ್ಕೆ ಮೀಸಲಾತಿಯನ್ನು ಕೊಡಬೇಕು, ಮೀಸಲು ನೀಡಬೇಕು ಅಂತ ಅವರನ್ನು ಅಷ್ಟೊಂದು ಕಲೆ ಹಾಕ್ತಾ ಇದ್ದಾರೆ. ಅದರಲ್ಲಿ ಬಂದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಂಬಂಧಿಸಿದಂತೆ ಬೇಡಿಕೆಗಳ ಈಡೇರಿಕೆಗಾಗಿ ಕುರಿತು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ನವರು ಇದು ಸಹ ಚರ್ಚೆಗೆ ಅಂಗನವಾಡಿ ಕಾರ್ಯಕರ್ತೆಯರ ಸಹಾಯಕಿಯರು ಹಾಗೂ ಕಾರ್ಯಕರ್ತೆಯರು ಹಾಗೂ ಅವರ ಸಂಘಟನೆ ಅಂತಿರುತ್ತಲ್ಲ, ಇವರೆಲ್ಲ ಪ್ರಮುಖರಾದವರು ಕೂತ್ಕೊಂಡು ಚರ್ಚೆಯನ್ನು ನಡೆಸಿದ್ದಾರೆ. ಚರ್ಚೆಯನ್ನು ನಡೆಸಿ ಇದಕ್ಕೆ ಅಂದರೆ ಏನೇನೆಲ್ಲ ನಮ್ಮ ಇದಕ್ಕೆ ಈಡೇರಿಸ್ಬೋದು, ಏನೇನೆಲ್ಲ ನಾವು ಅದು ಚರ್ಚೆಯಲ್ಲಿ ಕೂತ್ಕೊಂಡು ಮಾತಾಡಿ ಏನೇನೆಲ್ಲ ಈಡೇರಿಸ್ಕೊಳ್ಬೋದು ಅಂತ ಅವರು ಸಾಕಷ್ಟು ಚರ್ಚೆಗಳನ್ನ ನಡೆಸಿದ್ದಾರೆ. ಹಾಗೆ ಸಭೆ ಸದಸ್ಯರು ಮತ್ತು ಏನೇನೆಲ್ಲ ಅವರು ಮುಂದೆ ಇಟ್ಕೊಂಡು ಸಭೆಗಳನ್ನ ಚರ್ಚೆ ನಡೆಸಿದ್ದಾರೆ ಅಂತ ಹೇಳಿದ್ರೆ, ಗೌರವಧನ ಹೆಚ್ಚಳ, ಮುಂಬಡ್ತಿ ಗ್ರಾಜ್ಯುಟಿ ಸೌಲಭ್ಯ, ಉಚಿತ ವೈದ್ಯಕೀಯ ಸೌಲಭ್ಯ, ಅನಾರೋಗ್ಯ ಪೀಡಿತರಿಗೆ ಸ್ವಯಂ ನಿವೃತ್ತಿ ಸಂಬಂಧಿತ ಚರ್ಚೆಯನ್ನು ಮುಂದಿನ ಬಜೆಟ್ನಲ್ಲಿ, ಈಗ ಬರುವ ಮುಂದೆ ಬರುವ ಬಜೆಟ್ನಲ್ಲಿ ಈಡೇರಿಸುವುದಾಗಿ ಪ್ರಯತ್ನನ ನಡೆಸ್ತಾ ಇದ್ದೀವಿ ನಾವು ಅಂತ ಸಚಿವೆ ಹೆಬ್ಬಾಳ್ಕರ್ ಮೇಡಮ್ನವರು, ಆಗ ಅವ್ರ ಅಂಗನವಾಡಿ ಕಾರ್ಯಕರ್ತೆಯರ ಸಂಘಟನೆ ಇರುತ್ತಲ್ಲ, ಅವರೆಲ್ಲ ಕೂತ್ಕೊಂಡು ಇದನ್ನು ಹೇಳಿದ್ದಾರೆ. ನೋಡೋಣ, ಮುಂದೆ ಬರುವ ಬಜೆಟ್ನಲ್ಲಿ, ಈಗ ಬರುವ ಬಜೆಟ್ನಲ್ಲಿ ಒಂದು ಒಳ್ಳೆ ಸಿಹಿ ಸುದ್ದಿನೇ ಕೊಡ್ಬೋದು. ಯಾಕೆಂದರೆ ಇದ್ರ ಬಗ್ಗೆ ಎಲ್ಲ ಅವರು ಪೂರ್ವಭಾವಿ ಸಿದ್ಧತೆಯನ್ನು ಮಾಡ್ಕೊಳ್ತಿದ್ದಾರೆ. ಅದಕ್ಕೆ ಒಂದು ಸ್ವಲ್ಪ ನಮ್ಮ ಸಚಿವೆ ಹೆಬ್ಬಾಳ್ಕರ್ ಮೇಡಮು CM sir ಹತ್ರ ಮಾತಾಡಿ ಎಲ್ಲ ತಿಳಿಸಿರ್ತಾರೆ. ನೋಡೋಣ, ಈ ಬಜೆಟಲ್ಲಿ ನಿಮಗೆ ಸಿಹಿ ಸುದ್ದಿಗಳನ್ನ ತರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನೋಡೋಣ, ವೆಯ್ಟ್ ಮಾಡೋಣ ಗೈಸ್. ನಿಮಗೊಂದು ಒಳ್ಳೆ ಸಿಹಿ ಸುದ್ದಿನೇ ತರಲಿ ಅಂತ ನಾನು ಹಾರೈಸ್ತೀನಿ. ಈ ವಿಡಿಯೋನ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವಿಡಿಯೋನ ಸಪೋರ್ಟ್ ಮಾಡ್ತಾಯಿದ್ರೆ ಅವ್ರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ವಿಡಿಯೋನಿಗೆ ಎಂಡ್ ಮಾಡ್ತೀನಿ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ವಿಷಯದೊಂದಿಗೆ ಸಿಗೋಣ. ಅಲ್ಲಿವರೆಗೂ thank you, thank you for watching.